ಈ ಬಾರಿ ವಿಶೇಷವಾಗಿ ಒಂದು ತಿಂಗಳ ಮಾಸೋತ್ಸವ ಆಗಸ್ಟ್ ಒಂದರಿಂದ ಸೆಪ್ಟೆಂಬರ್ ಒಂದರ ತನಕ ಮೂವತ್ತೆರಡು ದಿನಗಳ ನಿರಂತರ ರಾಜಾಂಗಣ ಮಧ್ವ ಮಂಟಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದು ಗೊಂಚಲು ಗೊಂಚಲಾಗಿ ಬರ್ತಾ ಉಂಟು. ಇವತ್ತು ಇಪ್ಪತ್ತೆರಡರಿಂದ ನಾವು ವೈವಿಧ್ಯವಾಗಿ ಒಂದು ಅಷ್ಟೋತ್ಸವ, ಸಪ್ತೋತ್ಸವ ಅಂತ.
ಹಾ ಹಾ
ಸೊ ಇಪ್ಪತ್ತೆರಡು ನಾವು ಇವತ್ತು ಜಾನಪದ ಕರಕುಶಲ ಸಾಮಗ್ರಿಗಳ ಉದ್ಘಾಟನೆ, ಅದರಿಂದ ಒಂದು ಕರಕುಶಲ ಉತ್ಸವ ಅಂತ.
ಹಾ
ನಾಳೆ ಲಡ್ಡುಗಳ ವೈವಿಧ್ಯ, ನೂರೆಂಟು ಲಡ್ಡುಗಳ ಒಂದು ಪ್ರದರ್ಶನ ಮತ್ತು ಮಾರಾಟ.
ಓ ಓ
ಅದೊಂದು ಇಷ್ಟರವರೆಗೆ ಇಲ್ಲಿ ಉಡುಪಿಯಲ್ಲಿ ಆಗಲಿಲ್ಲ. ನೂರೆಂಟು ಒಂದು ಪ್ರದರ್ಶನದ ವ್ಯವಸ್ಥೆಯಲ್ಲಿ ಆ ಒಂದು ಲಡ್ಡುಗಳ ಹೆಸರೇ ಒಂದು ನಮಗೆ ಭಾರಿ ವೈಚಿತ್ರ್ಯಪೂರ್ಣವಾಗಿದೆ.
ಓ ನೂರ ಎಂಟು ಲಡ್ಡುಗಳಿಗೂ ಒಂದೊಂದು ಹೆಸರು.
ಹೌದು, ಅದಂದರೆ ವೈವಿಧ್ಯಪೂರ್ಣವಾಗಿ ನಾವು ಈಗಾಗಲೇ ಒಂದು ಪ್ಯಾಂಪ್ಲೆಟನ್ನು ಮಾಡಿಕೊಂಡಿದ್ದೇವೆ.
ಹಾ ಹಾ
ಇದರಲ್ಲಿ ಶ್ರೀಕೃಷ್ಣ ಪರ್ಯಾಯ ಮಠ ಅಂತೇಳಿ ನೂರೆಂಟು ಲಡ್ಡುಗಳ ಒಂದು ಹೆಸರನ್ನು ಸುಮ ಸಮೇತ ಸೂಚಿಸಿದ್ದೇವೆ.
ಹಾ
ಅಂದರೆ ಯಾವುದೋ ಲಡ್ಡು ಅಂತಲ್ಲ, ಕ್ಷೇತ್ರ ಕ್ಷೇತ್ರದ ಲಡ್ಡುಗಳು ಒಂದಕ್ಕೊಂದು ಡಿಫರೆಂಟ್ ಇರುವುದರಿಂದ ಈಗಾಗಲೇ ಮಥುರಾ ಲಡ್ಡು ಅಂತ ಬೇರೆ, ತಿರುಪತಿ ಲಡ್ಡು ಅಂತ ಬೇರೆ, ಹಾಗೆ ಪ್ರತಿಯೊಂದು ಕ್ಷೇತ್ರಕ್ಕೂ ಒಂದೊಂದು ಲಡ್ಡುಗಳ ಒಂದು ವ್ಯವಸ್ಥೆ ಉಂಟು.
ಹಾ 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 ಹಾ
ಈ ರೀತಿಯಲ್ಲಿ ನೂರೆಂಟು ಲಡ್ಡುಗಳ ಈಗಾಗಲೇ ಪಟ್ಟಿ ರೆಡಿಯಾಗಿದೆ. ಇದರ ಪ್ರಿಪರೇಷನ್ ಕೂಡ ಈಗ ತಯಾರಾಗಿದೆ. ಅದು ನಾಳೆ ಇಪ್ಪತ್ತ್ಮೂರನೇ ತಾರೀಕಿಗೆ ಸಂಜೆ ಅದರ ಒಂದು ಕೌಂಟ್ರ್ ಶ್ರೀಕೃಷ್ಣನ ಒಂದು ವ್ಯವಸ್ಥೆಯಲ್ಲಿ ಆ ಕೌಂಟ್ರ್ ಒಂದು ಉದ್ಘಾಟನೆ ಆಗ್ತದೆ. ಇದು ಒಂದು ಐದಾರು ದಿವಸ ಈ ಲಡ್ಡು ಪ್ರದರ್ಶನ ಹಾಗೂ ಮಾರಾಟ. ಅಂದರೆ ನಾವು ನಮ್ಮ ಮಕ್ಕಳ ಒಂದು ಜನ್ಮಾಷ್ಟಮಿ ಅಥವಾ ನಕ್ಷತ್ರಕ್ಕಾಗುವ ಹೇಗೆ ನಾವು ವಿಜೃಂಭಣೆಯಿಂದ ಮಾಡ್ತೇವೆ, ಜಗದೊಡೆಯ ಕೃಷ್ಣನ ಒಂದು ಹಬ್ಬವನ್ನು ನಾವೆಲ್ಲ ಕೂಡಿ ವಿಜೃಂಭಣೆಯಿಂದ ಮಾಡುವ ಉದ್ದೇಶ ತಿನ್ಲಿಕ್ಕೂ ಬೇಕು, ಆಡ್ಲಿಕ್ಕೂ ಬೇಕು, ಉತ್ಸವಾದಿಗಳಲ್ಲಿ ಲೀಲೋತ್ಸವ ನಡಿಬೇಕನ್ನುವ ಕಲ್ಪನೆಯಲ್ಲಿ ಸಮಗ್ರ ಚಿಂತನೆಯಲ್ಲಿ ಈ ಲಡ್ಡು ಉತ್ಸವ ಆಗ್ತಾ ಉಂಟು.
ಹಾ
ಹಾಗೆ ಶನಿವಾರ ಇಪ್ಪತ್ನಾಲ್ಕಕ್ಕೆ ಗೀತೋತ್ಸವ ಅಂತ ಶ್ರೀಗಳವರು ದೊಡ್ಡ ಕನಸು, ಕೋಟಿಗೀತ ಲೇಖನ ಯಜ್ಞ ಎಂಬುದು ಪ್ರತಿಯೊಬ್ಬ ಮನೆ ಮನೆಯಲ್ಲಿ ಮನ ಮನದಲ್ಲಿ ಗೀತೆ ಇರಬೇಕು, ನಮ್ಮ ಸನಾತನ ಧರ್ಮ ಉಳಿಸಬೇಕು.
ಹಾ
ಈ ನಿಟ್ಟಿನಲ್ಲಿ ಭಗವದ್ಗೀತೆ ಕೃಷ್ಣನೇ ಹೇಳಿದ ಮಾತನ್ನು ನಾವು ಕೃಷ್ಣನಿಂದ ಪ್ರೇರಿತಗೊಂಡು ನಾವು ಲೇಖನವನ್ನು ಬರೆದು ಕೃಷ್ಣನಿಗೆ ಅರ್ಪಿತ ಆದರೆ ಯಾವ ತಂದೆ ತಾಯಿ ಮಕ್ಕಳು ತನ್ನ ತಾವು ಹೇಳಿದಾಗೆ ಕೇಳ್ತಾರಂತ ಆದಾಗ ತಂದೆ ತಾಯಿ ಖುಷಿ ಪಡ್ತಾರೋ ಹಾಗೆ ಭಗವಂತ ನಾನು ಕೊಟ್ಟ ನುಡಿಯನ್ನು ಜನರು ಪಾಲಿಸ್ತಾ ಇದ್ದಾರೆ ಅಂತ ಹೇಳುವಾಗ ಆ ಭಗವಂತನಿಗೆ ಖುಷಿ ಪಡ್ತದೆ. ಅವನಿಗೆ ಬೇರೆ ಯಾವುದು ಬೇಡ, ನಾನು ಹೇಳಿದಾಗೆ ಇವರು ಕೇಳ್ತಿದ್ದಾರೆ ಎನ್ನುವ ಚಿಂತನೆ ಭಗವಂತನ ಖುಷಿ. ಆ ರೀತಿಯಲ್ಲಿ ಗೀತೋತ್ಸವ ಎನ್ನುವ ಕಲ್ಪನೆಯಲ್ಲಿ ರಥಬೀದಿಯಲ್ಲಿ ಒಂದು ಮೆರವಣಿಗೆಯೊಂದಿಗೆ ಗೀತೋತ್ಸವದ ಕಲ್ಪನೆ ಮೂಲಕ ಒಂದು ಹಬ್ಬವನ್ನು ಆಚರಿಸ್ತೀವಿ. ಹಾಗೆ ಆದಿತ್ಯ ಅವರು ಇಲ್ಲಿ ಸಾಧಾರಣ ನೂರಾರು ಭಾರತ ನಾಟ್ಯ ಶಾಸ್ತ್ರದ ಒಂದು ಕಲೆ ಇಲ್ಲಿ ಪ್ರದರ್ಶಿತ ಆಗ್ತಾ ಉಂಟು. ಎಲ್ಲರೂ ಅವರವರ ತಮ್ಮ ಭರತನಾಟ್ಯವನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಕೃಷ್ಣನಿಗೆ ಕಲಾ ಸೇವೆಯಾಗಿ. ಆ ನಿಟ್ಟಿನಲ್ಲಿ ಅದನ್ನು ನೃತ್ಯೋತ್ಸವ ಅಂತ ಮಾಡಿದೆ. ಅಂದರೆ ಅಲ್ಲಿ ಏನು ವಿಶೇಷ ಇಲ್ಲಾದರೂ ನಾವು ನೃತ್ಯಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟಿದ್ದೇವೆ.
ಹಾ
ಅಂದರೆ ಎಲ್ಲ ಕೃಷ್ಣ ದೊಡ್ಡ ನೃತ್ಯ ಪ್ರಿಯ. ನಾವು ನಟರಾಜನಿಗೆ ಹೇಗೆ ನೃತ್ಯ ಪ್ರಿಯ ಹೇಳ್ತೇವೆ ಹಾಗೆ ಕಾಳಿಯ ಮರ್ದನದಲ್ಲಿ ಕೃಷ್ಣ ಕುಣಿದಷ್ಟು ಯಾರು ಕುಣಿಲಿಲ್ಲ.
ಹೌದೌದು
ಆದ್ರಿಂದ ದೊಡ್ಡ ನೃತ್ಯಪಟುವನು ಕೃಷ್ಣ, ಆದ್ರಿಂದ ನೃತ್ಯೋತ್ಸವ ಅಂತ. ಹಾಗೆ ಸೋಮವಾರ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ, ಅಂದ್ರೆ ಅವನದ ಅರ್ಘ್ಯ ಪ್ರದಾನ, ಅವನನ್ನು ಸ್ಮರಣೆ ಮಾಡುವ ದಿನ. ಆ ಒಂದು ವ್ಯವಸ್ಥೆಯಲ್ಲಿ ಅರ್ಘ್ಯ ಪ್ರದಾನ ರಾತ್ರಿ ಹನ್ನೆರಡು ಏಳಕ್ಕೆ. ಮರುದಿವಸ ಇನ್ನೊಂದು ಖುಷಿ ಲೀಲೋತ್ಸವ, ಕೃಷ್ಣ ಮಡಕೆ ಒಡೆಯುವುದು, ಹುಲಿವೇಷ ಕುಣಿತ, ಜಾನಪದಗಳು. ಸೊ ಈ ಎಲ್ಲ ಏಳು ಉತ್ಸವಗಳು ಒಂದು ವೈವಿಧ್ಯವಾಗಿ ಸಂಪೂರ್ಣ ಭಗವಂತನಿಗ ಭಗವಂತನಿಗೋಸ್ಕರ ನಡೆಸಲ್ಪಡುವ ಒಂದು ಪ್ರಕ್ರಿಯೆ ಇದು. ಶ್ರೀ ಶ್ರೀಗಳವರ ದೊಡ್ಡ ಸಂದೇಶ.